ಆಟೋ ಚಾಲಕರ ಐಕ್ಯತೆ ಚಿರಾಯುವಾಗಲಿ. ಆಟೋ ಚಾಲಕರ ಬೇಡಿಕೆಗಳನ್ನು ಈಡೇರಿಸದ ರಾಜ್ಯ ಸರ್ಕಾರದ ನೀತಿಗೆ ಧಿಕ್ಕಾರ. ಅನಧಿಕೃತ ಬೈಕ್ ಟ್ಯಾಕ್ಸಿಗಳನ್ನು ನಿಷೇಧ ಮಾಡದ ರಾಜ್ಯ ಸರ್ಕಾರದ ನೀತಿಗೆ ಧಿಕ್ಕಾರ. ಆಟೋ ಚಾಲಕರ ಬದುಕನ್ನು ನಾಶ ಮಾಡಲು ಹೊರಟಿರುವ ಬೈಕ್ ಟ್ಯಾಕ್ಸಿಗಳನ್ನು ನಿಷೇಧ ಮಾಡಲೇಬೇಕು. ಆಟೋ ಚಾಲಕರ ಕುಟುಂಬವನ್ನು ಬೀದಿ ಪಾಲು ಮಾಡಲು ಹೊರಟಿರುವ ಬೈಕ್ ಟ್ಯಾಕ್ಸಿಗಳನ್ನು ನಾಶ ಮಾಡಲೇಬೇಕು. ಇನ್ಕಿಲಾಬ್ ಜಿಂದಾಬಾದ್! ಇನ್ಕಿಲಾಬ್ ಜಿಂದಾಬಾದ್! ಸಾರಿಗೆ ನೌಕರರ ಕಲ್ಯಾಣ ಮಂಡಳಿಗೆ ಐನೂರು ಕೋಟಿ ಬಜೆಟ್ನಲ್ಲಿ ನೀಡಲೇಬೇಕು. ಕಲ್ಯಾಣ ಯೋಜನೆಗಳನ್ನು ಜಾರಿ ಮಾಡಲೇಬೇಕು. ಎಲ್ಲ ಆಟೋ ಚಾಲಕರಿಗೂ ಇ ಎಸ್ I, P F, ಪಿಂಚಣಿ ಸೌಲಭ್ಯ ನೀಡಲೇಬೇಕು. ಆಟೋ ಚಾಲಕರ ಬದುಕನ್ನು ನಾಶ ಮಾಡಲು ಹೊರಟಿರುವ ಬೈಕ್ ಟ್ಯಾಕ್ಸಿಗಳನ್ನು ನಾಶ ಮಾಡಲೇಬೇಕು. ಇನ್ಕಿಲಾಬ್ ಜಿಂದಾಬಾದ್! ಇನ್ಕಿಲಾಬ್ ಜಿಂದಾಬಾದ್! ಲಾಲ್ ಜೆಂಡಾ ಜಿಂದಾಬಾದ್! ಆಟೋ ಚಾಲಕರ ಐಕ್ಯತೆ ಚಿರಾಯುವಾಗಲಿ. ಆಟೋ ಚಾಲಕರ ಐಕ್ಯತೆ ಚಿರಾಯುವಾಗಲಿ. ಆಟೋ ಚಾಲಕರ ಬದುಕನ್ನು ನಾಶ ಮಾಡಲು ಹೊರಟಿರುವ ಅನಧಿಕೃತ ಬೈಕ್ ಟ್ಯಾಕ್ಸಿ ನಾವು ನಾಶ ಆಗಲೇಬೇಕು. ಬೈಕ್ ಟ್ಯಾಕ್ಸಿಗಳನ್ನು ನಿಷೇಧ ಮಾಡ.